ಹಾಯ್ ನಮಸ್ಕಾರ. ನೋಡಿ, ಮೀನು ಕಟ್ ಮಾಡ್ತಾ ಇದ್ದಾರೆ ನಮ್ಮ ಬೋಟಲ್ಲ, ಡೈನಾ ಮೀನು. ಈಗ ಬೆಳಿಗ್ಗೆ ಊಟಕ್ಕಂತ ರೆಡಿ ಮಾಡ್ತಾ ಇರೋದವರು. ಬಲೆ ಎಲ್ಲ ತಗೊಂಡು ಅದ್ರ ಮೇಲಿಂದ ಚರ್ಮ ಇರುತ್ತಲ್ಲ, ಅದು ಸುಲಿತಾ ಇದ್ದಾರೆ. ಅಲ್ಲೊಬ್ಬರು ಕೂತಿದ್ದಾರೆ. ಇವರು ಈ ಥರ ಮೀನು ಕಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ತಿನ್ಲಿಕ್ಕೆ ತುಂಬ ಟೇಸ್ಟ್ ಇದೆ, ರುಚಿಯಾಗಿರುತ್ತೆ. ಹಾಗಂದೇಳಿ ಅವರು ಅಡುಗೆನೂ ಮಾಡಿದ್ರು ಕೂಡ ತುಂಬ ಟೇಸ್ಟಾಗಿರುತ್ತೆ. ಅವರೆಲ್ಲ ಸೇರಿಬಿಟ್ಟು ಅಡುಗೆ ಮಾಡ್ತಾರೆ. ಎಷ್ಟು ಒಂದು 25 ಜನ 30 ಜನರ ಲೆಕ್ಕದಲ್ಲಿ ಅಡುಗೆ ಮಾಡಬೇಕು. ದಿನಕ್ಕೆ ಊಟ 3 ಊಟ ರೆಡಿ ಮಾಡ್ತಾರೆ. ರೆಡಿ ಮಾಡ್ತಾ ಇದ್ದಾರೆ. ಅವರು ಒಬ್ಬರು ಸುಲಿತಾರೆ, ಒಬ್ಬರು ಕಟ್ ಮಾಡ್ತಾರೆ.
चोखा को
ಚೆನ್ನಾಗಿ ಕಟ್ ಮಾಡ್ತಾರೆ ಅವರು. ಎಲ್ಲ ಬೋಟ್ ನೋಡಿ, ಎಷ್ಟು ದೊಡ್ಡ ಬೋಟೆಲ್ಲ ಇದೆ. ಅಚ್ಚಿಲ್ಲ ಹೇಳಿ ಆ ಕಾಲತ್ರ ಕಾಲತ್ರ ಕಟ್ ಮಾಡ್ತಾ ಇದ್ದಾರೆ. ಮೀನು ಕಟಿಂಗ್ ಎಲ್ಲ ಒಳ್ಳೆ ಮಾಡ್ತಾರೆ ಅವರು. ನೋಡಿ, ಇಲ್ಲೊಂದೊಬ್ಬರು ಸುಲಿತಾ ಇದ್ದಾರೆ. ಚೆನ್ನಾಗಿದೆ,
चक्कू धरे ना के।
ಸೂಪರ್ ಆಗಿದೆ. ಅವರೊಬ್ರು ಅಲ್ಲೊಬ್ರು ಹಾಗೇನೋ ಎಳಿತಾ ಇದ್ದಾರೆ. ಅದು ಬರೋದಿಲ್ಲ ಬಿಡೋದಿಲ್ಲ, ಆ ಥರ ಮಾಡಿ ಎಳಿತಾ ಇದ್ದಾರೆ. ಅವ್ರು ಎಳ್ದು ಎಳ್ದು ಚರ್ಮ ಇವ್ರು ತೆಗೆದು ಕೊಡೋದು, ಅವ್ರು ಕಟ್ ಮಾಡೋದು. ನೋಡಿ,
अच्छा।
ಎಲ್ಲ ಇತ್ತಾನ
एक पतला वाला नहीं।
ಆ ಕಾಲು ಬದಿಗಿತ್ತಲ್ಲ ಅಣ್ಣ, ಕಾಲು ಬದಿ ಇದ್ದಲ್ಲ ಕೆಳಗೆ, ಅಲ್ಲೇ ಚೀಲ ನಾನು ಇಲ್ಲಲ್ಲೇ ಆಚೆಗೊಂದಿತ್ತಲ್ಲ ಚೀಲ ಎಲ್ಲ ಈಚೆ ನೋಡಿ, ಇಲ್ಲಿ
वो काटे ये ला के काटे। बस्ता में है, हमको जा रहा है। जल्दी।
ಅಲ್ಲಿದಂತೆ ಅವ್ರು ಕಟ್ ಮಾಡೋದು ನೋಡ್ತಾ ಹೋಗಿ. ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾರೆ ನೋಡಿ. ಇದೆಲ್ಲ ಕ್ಲಿಯರ್ ಮಾಡಿದ್ದಾರೆ ಪೂರ. ಈಗ ಅದನ್ನು ಸುಲಿತಾ ಇದ್ದಾರೆ, ನೋಡ್ಬೋದು. ನಾವು ಇವಾಗ ತುಪ್ಪನ ಜಾಸ್ತಿ ಇರೋದ್ರಿಂದ ಇವಾಗ ಮಲ್ಪೆ ಬಂದಿದ್ವಿ. ಇದೆಲ್ಲ ಮಲ್ಪೆದಕ್ಕೆ ಪೂರ ಮಲ್ಪೆಲ್ಲೇ. ಈಗ ಅವ್ರು ಮೀನು ಕಟ್ ಮಾಡ್ತಾ ಇದ್ದಾರೆ. ಡೈನಾ ಮೀನು ಅಂತ ಹೇಳಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
हाँ, ईगो काटना, ईगो ईगो पतला है।
ಇಷ್ಟು ಚೆನ್ನಾಗಿ ಕಟ್ ಮಾಡ್ತಾ ಇದ್ದಾರೆ ನೋಡಿ ಎರಡು ಪೀಸನ್ನು. ಮೇಲ್ಗಡೆ ಚರ್ಮ ಸುಲಿಯೋದು ಸಹ ನೋಡ್ಬೋದು ನೀವು. ಈ ಮೀನು ತುಂಬ ಟೇಸ್ಟಾಗಿರುತ್ತೆ.
ನೋಡೋದ್ರ ಮೇಲಿನ ಚರ್ಮ ಎಲ್ಲ ಇಲ್ಲಿದೆ, ಪದರೆಲ್ಲ ಈ ಥರ ಇದೆ ನೋಡಿ, ಈ ಥರ ಎಲ್ಲ ಇದೆ. ಮೇಲ್ಗಡೆ ಪದರು ಚರ್ಮ ಅಂತೀವಲ್ಲ ಅದು.
जो धार है।
ಇವಾಗ ಅವರು ಸುಲಿತಾರೆ ನೋಡಿ ಚರ್ಮನ,
नॉर्मल है कर लो।
ಎಷ್ಟು ಚೆನ್ನಾಗಿ ಸುಲಿತಾರೆ ನೋಡ್ತಾ ಹೋಗಿ ನೋಡಿ, ಆ ಥರ ಸುಲಿಬೇಕು.
लेना खाना तो चाकू के लेके जा।
ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋವಿಂಗ್ ಮಾಡಿ.
बस्ता में आनबे करबो।
ನೋಡಿ ಎಷ್ಟು ಚೆನ್ನಾಗಿ ಸುಲಿತಾ ಇದ್ದಾರೆ ಅವರು. ಎಲ್ಲರೂ ಅದನ್ನೇ ಹಿಡ್ಕೊಂಡು ಕಟ್ ಮಾಡ್ತಾ ಇದ್ದಾರೆ. ಮೀನಲ್ಲಿರೋ ಮೊಟ್ಟೆ ಎಲ್ಲ ಅಲ್ಲಿದೆ ನೋಡಿ, ರೆಡ್ ಕಲರ್ ಇದೆಯಲ್ಲ, ಸ್ವಲ್ಪ ತೆತ್ತಿ ಅಂತ ಹೇಳ್ತೀವಲ್ಲ, ಅದು ಮೀನು ಒಳಗಡೆ ಇರುತ್ತೆ. ಅದನ್ನು ಸಪ್ರೇಟಾಗಿ ಇವರು ಸುಕ್ಕ ಮಾಡ್ತಾರೆ.